ಚೆನ್ನಾಗಿ ಮಾಡ್ದೆ ಅಲ್ವಾ ರಾತ್ರಿ?
ಹ್ಞೂ, ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು. ನೀನು ಎತ್ಕೊಟ್ಟೆ ಅಲ್ವಾ, ಫುಲ್ ಮೂಡಲ್ಲಿದ್ದೆ, ಚೆನ್ನಾಗಿ ಕೇಯ್ಕೊಂಡೆ.
ನಿನ್ ಹ್ಞೂ ಚೆನ್ನಾಗಿತ್ತಾ?
ಹ್ಞೂ ಹ್ಞೂ ಟೈಟ್ ಆಗಿತ್ತು.
ಟೈಟಾಗಿತ್ತಲ್ಲ?
ಯಾಕೆ ಚಿನ್ನಿ ಮಾಡಿಲ್ವಾ ಗಂಡ ಇತ್ತೀಚೆಗೆ?
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಟೈಟ್ ಆಗಿತ್ತೇನೋ.
ಅದು ಹೋಲು ತೂತು ತುಂಬ ಚಿಕ್ಕದು, ನೀನು ಹಾಕಿದ್ರೆ ಅಯ್ಯೋ ಜೋರಾಗಿ ನೋವಾಗ್ತಿತ್ತು.
ಹ್ಞೂ,
ನಿನ್ನ ಪ್ರೀತಿಗೆ ಸುಮ್ಮನಾಗ್ಬಿಟ್ಟೆ.
ಅದಕ್ಕೆ ತುಟಿ ಕಚ್ತಾ ಇದ್ದೆ ಅಲ್ಲ ನೀನು?
ಹ್ಞೂ, ಮಾಡಬೇಕು ಚಿನ್ನಿ.
ಪೂರ್ತಿ ನೈಟ್ ಸಿಕ್ಕರೆ ಚೆನ್ನಾಗಿ ಮಜಾ ಮಾಡ್ಬೋದು. ನೀನು ನೋಡಿದ್ರೆ ಅವಸರ ಮಾತ್ರ ಮಾಡ್ಬೇಡ ಕಣೆ.
ಆಯಿತು ಕಣೋ, ಇನ್ನೊಂದ್ಸರಿ ಮಾಡಲ್ಲ ಹಾಗೆ.
ರಾತ್ರಿ ಎಲ್ಲ ಸಿಕ್ಕರೆ ಚೆನ್ನಾಗಿ ಕೈದಾಡಕ್ಕೆ ಒಳ್ಳೆ ಮೂಡ್ ಇರುತ್ತೆ.
ಹಾಂ,
ಒಂದೇ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮೂಡೇ ಬರಲ್ಲ.
ಹೌದು ಹೌದು. ಹ್ಞೂ, ಕೊಡ್ತೀನಿ ಚಿನ್ನಿ, ಇನ್ನೂ ಎತ್ತಿ ಕೊಡ್ತೀನಿ ಚೆನ್ನಾಗಿ, ಆಯಿತಾ?
ಹ್ಮ್. ಎಲ್ಲೋಗಿದ್ದಾರೆ ಗಂಡ? ಎಲ್ಲೋಗಿದ್ದಾರೆ?
ಹಾಂ, ಡ್ಯೂಟಿಗೆ ಹೋಗೋದು.
ಏ ಎಲ್ಲಿದ್ಯಾ ಇವಾಗ?
ಮನೆ ಒಳಗಡೆ ಆಚೆ ಇದ್ದೀನಿ, ಗೇಟ್ ಹತ್ರ ಮಾತಾಡ್ತಿದ್ದೀನಿ. ಒಳಗೆ ಮಾತಾಡಿದ್ರೆ ಕೇಳಿಸುತ್ತಲ್ಲ, ಎಲ್ಲ ಕೇಳಿಸುತ್ತಲ್ಲ.
ಒಳಗಡೆ ಆದ್ರೂ ಬಾರೋ, ಒಳಗಡೆ ಬಾ, ಒಳ್ಳೆ ಚೆನ್ನಾಗಿ ಮುದ್ದಾಡೋಣ ಫೋನಲ್ಲೇ.
ಒಳಗೆ ಮಾತಾಡೋಕ್ಕಾಗಲ್ಲ, ಕೇಳಿಸುತ್ತೆ. ಆಚೆ ಬಂದಿದ್ದೀನಿ, ಈ ಕಡೆ ಸೈಡಲ್ಲಿ ಇದ್ದೀನಿ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಇಷ್ಟು ಮಾತಾಡೋಕ್ಕಾಗಲ್ಲ ಒಳಗಿದ್ರೆ.
ಹೌದಾ?
ಹ್ಞೂ,
ಚೆನ್ನಾಗಿ ಉಚ್ಕೋ ಚಿನ್ನಿ ಫೋನಲ್ಲೇ, ನೋಡೋಣ ಮೂಡ್ ಬರುತ್ತೇನೋ ಇವಾಗ್ನು.
ಇಲ್ಲ ಚಿನ್ನಿ, ಹಾಗೂ ಎಲ್ಲ ಒದ್ದೆ, ಕಾಚ ಎಲ್ಲ ಒದ್ದೆ ಆಗೋಯ್ತು ಕಣೋ.
<laughs> ಇವಾಗ ಮಾತಾಡೋಷ್ಟೊತ್ತಿಗೆ ಒದ್ದೆ ಆಗ್ಬಿಡ್ತಾ
ಕನ್ಸಲ್ಲಿ ಬಂದ್ಬಿಟ್ಟಿದೆ ಚಿನ್ನಿ ನೀನು.
ರಾತ್ರಿನ? ಮತ್ತೆ ಅರ್ಧಂಬರ್ಧ ಮಾಡ್ಕೊಂಡು ಹೋದ್ರೆ ಹಂಗೆ ಕನ್ಸಲ್ಲಿ ಬರೋದು.
ಕನ್ಸಲ್ಲಿ ಬಂದ್ಬಿಟ್ಟಿದ್ಯಾ, ಎತ್ತು ಕೊಡೆ ಕೊಡೆ ಅಂತಿದ್ಯಾ.
ಹ್ಮ್.
ನಾನಂತೂ ಎಷ್ಟು ಬೇಕೋ ತಗೊಳ್ಳೋ ಅಂತ ಇದ್ದೀನಿ, ಬಿದ್ದೋಗ್ಬಿಟ್ಟಿದ್ದೀನಿ ಕಣೋ.
ಹ್ಮ್,
ಹ್ಞೂ, ಅದರಲ್ಲೇ ಬಿದ್ದೋಗ್ಬಿಟ್ಟಿದ್ದೀನಿ.
ನೋಡು, ಅರ್ಧಂಬರ್ಧ ಮಾಡ್ಬೇಡ ಇನ್ಮೇಲೆ ನೀನು.
ಅರ್ಥ ಮಾಡಲ್ಲ ಚಿನ್ನಿ ಇನ್ನೊಂದ್ಸರಿ. ಅಯ್ಯೋ, ಯಾಕೋ ಸುಖ ಸಿಗ್ಲಿಲ್ಲೇನೋ ನನ್ನಲ್ಲಿ ನಿನಗೆ?
ಈ ಒಂದ್ಸರಿ ಮಾಡ್ಕೊಂಡ್ರೆ ಎಲ್ಲಿ ಸುಖ ಸಿಗತ್ತೆ? ನೆಕ್ಸ್ಟ್ ಟೈಮ್ ಮಾಡಿದ್ರೆ ತಾನೇ ಒಳ್ಳೆ ಮಜಾ ಸಿಗೋದು.
ಹ್ಞೂ, ಆಯಿತು ಬಿಡು, ಇನ್ನೊಂದ್ಸರಿ ಕೊಡ್ತೀನಿ, ಚೆನ್ನಾಗಿ ಕೊಡ್ತೀನಿ. ನಿಂಗೆ ಹೆಂಗೆ ಬೇಕು ಹಂಗೆ ಎತ್ತಿ ಎತ್ತಿ ಕೊಡ್ತೀನಿ, ಚೆನ್ನಾಗಿ ಗುದ್ದು, ಆಯಿತಾ?
ಹ್ಮ್ ಹ್ಮ್ ಗೊತ್ತೈತೆ ನಿಮ್ಮ.
ಗುದ್ದುತ್ತೀಯಾ, ಹೊಡಿತೀಯಾ, ಶಬ್ದ ಬರೋ ಥರ
ಹ್ಮ್, ಯಾಕೆ ರಾತ್ರಿ ಬರ್ಲಿಲ್ವಾ ಶಬ್ದ?
ಬಂತು. ಆದರೆ ಸೌಂಡ್ ಬಂದರೆ ನನಗೆ ತುಂಬ ಇಷ್ಟ
ನೋಡೋಣ, ನೆಕ್ಸ್ಟ್ ಟೈಮ್ ಅದೇ ತರ ಮಾಡೋಣ.
ಚಿನ್ನಿ.
ನೀನು ಹ್ಮ್ ಹೇಳು.
ಚಿನ್ನಿ ಸೌಂಡ್, ಹ್ಞೂ, ಸೌಂಡ್ ಬರೋ ಥರ ಮಾಡಿದ್ರೆ ನನಗೆ ತುಂಬ ಇಷ್ಟ.
ಹ್ಮ್, ತೊಡೆ ಸೌಂಡ್ ಚೆನ್ನಾಗಿರತ್ತೆ ಕಣ ಕೇಳಕ್ಕೆ.
ಹ್ಞೂ, ಮತ್ತೆ ಎತ್ತಿ ಕೊಡ್ತೀನಲ್ಲ ನೀನು, ಅದಕ್ಕೆ ಕೋಪ್ರೇಟ್ ಮಾಡಿದ್ರೆ ನನಗೂ ನಿನಗೂ ತುಂಬ ಚೆನ್ನಾಗಿರುತ್ತೆ ಚಿನ್ನಿ.
ಹ್ಮ್ ಹ್ಮ್
ಆ ಬಾಲ್ಸ್ಗಳು ಹಿಡ್ಕೊಂಡು, ಆ ತುದಿನ ಹಿಡ್ಕೊಂಡು, ಆ ತುಟಿ ಕಚ್ಕೊಂಡು ಅಬ್ಬಾ ಹೊಡಿತಾ ಇದ್ರೆ ಸ್ವರ್ಗ ಸ್ವರ್ಗದಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಚೆನ್ನಾಗಿರುತ್ತೆ ಅಲ್ಲ? ಬಗ್ಗಿಸ್ಕೊಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ನಾವು.
ಅದನ್ನೇ ಬಗ್ಗಿಸ್ಕೊಂಡು ಮಾಡಿ. ಹ್ಞೂ, ಅಂದರೆ ಮುಂದೆಯಿಂದ ಮಾಡಿ.
ಹ್ಮ್, ಹಿಂದಗಡೆದ ಒಳ್ಳೆ ಹೊಡ್ದಂಗ್ ಹೊಡ್ದಂಗೆಲ್ಲ ಸೌಂಡ್ ಬರ್ತಾ ಇರತ್ತೆ, ಚೆನ್ನಾಗಿರುತ್ತೆ ಅದು ಮಾತ್ರ.
ಅಯ್ಯೋ, ನನಗೆ ಎಷ್ಟು ನೀನು ಎಷ್ಟು ಗುದ್ದು ಪ್ರೀತಿ ಮಾಡಿದ್ರು ನನಗೆ ಬೇಕು ಕಣೋ.
ಹ್ಮ್
ಚೆನ್ನಾಗಿ ಬೇಕು ನನಗೆ, ತುಂಬ ಬೇಕು. ನಿಂಗೆ ಹೆಂಗೆ ಬೇಕು ಹಂಗೆ ಕೊಡಬೇಕು ಅನ್ನೋ ತುಂಬ ಆಸೆ.
ಸುಸ್ತಾಗಲ್ವಾ ನಿನ್ಗೆ?
ನನಗೇನು ಆಗಲ್ಲ, ಸುಖ ಸಿಗುತ್ತಲ್ಲ, ನಿನ್ನ ತಪ್ಕೋತೀನಲ್ಲ, ಗೊತ್ತಾಗಲ್ಲ.
ಅಯ್ಯೋ, ನಾನ್ ಕೈ ತೆಗೈತೆ ಏನಾದ್ರು ರಸ ಲೀಕ್ ಆಯ್ತಂದ್ರೆ ಮುಗ್ದೋಯ್ತು, ಮತ್ತೆ ಮೂಡ್ ಬರೋದೇ ತುಂಬಾ ಕಷ್ಟ.
ಹ್ಞೂ ನೀನು ಸೈಡ್ ನೀನು ಸ್ಟ್ರೈನ್ ಮಾಡ್ಕೋಬೇಡ, ನಿಧಾನಕ್ಕೆ ಹಾಕಿ ತೆಗೆದು ಹಾಕಿ ತೆಗೆದು.
ನಿಧಾನಕ್ಕೆ ಮಾಡ್ತಾ ಇರ್ತೀನಿ.
ಹ್ಞೂ
ಅದ್ ಹೆಂಗಂದ್ರೆ ತುಂಬಾ ಮೂಡ್ ಬಂತಂದ್ರೆ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿದ್ರೆ ಮುಗ್ದೋಯ್ತು, ಲೀಕ್ ಆಗ್ಬಿಡುತ್ತೆ.
ನಿನಗೆ ನಿಧಾನಕ್ಕೆ ಮಾಡಿದ್ರೆ ಚೆನ್ನನ, ಸ್ಪೀಡಾಗಿ ಎತ್ತಿ ಕೊಟ್ಟರೆ ಚೆನ್ನನ?
ಹ್ಮ್. ಸ್ಟಾರ್ಟಿಂಗು ಫಸ್ಟ್ ಟೈಮ್ ಮಾಡ್ತೀವಲ್ಲ, ಮಿನಿಮಮ್ ಒಂದ್ ಐದ್ ನಿಮಿಷ ಕೇಳಿದ್ರೆ ಮುಗ್ದೋಯ್ತು ಲೀಕ್ ಆಯ್ತಂದ್ರೆ.
ಆಮೇಲೆ ಮಾತಾಡ್ಕೊಂಡು ಹ್ಞೂ
ಮತ್ತೆ ಮಾಡ್ತೀವಲ್ಲ ಅರ್ಧ ಗಂಟೆ ಆದ್ರೂ ಲೀಕ್ ಆಗಲ್ಲ ಗೊತ್ತಾ? ಅದಕ್ಕೆ ನಿನ್ಗೆ ಹೇಳಿದ್ದು ಸ್ವಲ್ಪ ಟೈಮ್ ಮಾಡ್ಕೊಂಡ್ ಬಾ ಅಂತ.
ಹಾಂ ಚಿನ್ನಿ ಮಾತಾ ಚಿನ್ನಿ ನಂಗೆ ಆ ಥರ ಕೇಯೋ ಈ ಥರ ಕೇಯೋ ಅಂತ ಕೇಳಲಾ?
ಹ್ಮ್ ಹ್ಮ್ ಆ ತರ ಕೇಯೋ ಈ ತರ ಕೇಯೋ, ಸ್ವಲ್ಪ ಮೇಲೆ ಅಗ್ಲ ಮಾಡು, ಇನ್ನು ಚೂರಾಗಿ ನೂಕು ನೂಕು ಅಂತ ಹೇಳಿದ್ರೆ ನೀನ್ ಹೇಳ್ದಂಗೆ ಹೇಳ್ದಂಗೆಲ್ಲ ಮಾಡೋದಕ್ಕೆ ನಮ್ಗೂ ಆಸಕ್ತಿ.
ಹ್ಞೂ ಹಿಂದೆಯಿಂದ ಮಾಡ್ತೀಯಾ? ಹಾಂ ಚಿನ್ನಿ ಹಿಂದೆಯಿಂದ ಬಗ್ಗಿಸ್ಕೊಂಡು ಅಗಲ ಮಾಡಿಕೊಂಡು ನಿಂತ್ಕೊಂಡು ಸೊಂಟ ಹಿಡ್ಕೊಂಡು ಎತ್ತಿ ಕೊಡೆ ಅಂತ ಕೇಳಿದ್ರೆ ಅದು ಚೆನ್ನಾಗಿರುತ್ತಲ್ಲ.
ಹ್ಮ್ ಹ್ಮ್ ವಾಹ್, ಅಷ್ಟು ಕೇಳಿದಿದ್ರೆ ರಾತ್ರಿ ಎಲ್ಲ ಚೆನ್ನಾಗಿ ಕೇಳ್ಕೊಂಡ್ಬಿಡ್ತಿದ್ದೆ. ಹೋಗ್ತೀನಿ ಹೋಗ್ತೀನಿ ಅಂದಿದ್ದೆ ತಾನೆ, ಬಿಡ್ತಾ ಇರ್ಲಿಲ್ಲ ನಾನಂತೂ.
ಆಮೇಲೆ ಬಾಲ್ಸ್ ಎಲ್ಲ ಹಿಡ್ಕೊಂಡು ಮತ್ತೆ ಬಗ್ಗಿಸ್ಕೊಂಡು ಎರಡು ಕೈಯಲ್ಲೂ ಬಾಲ್ಸ್ ಹಿಡ್ಕೊಂಡು ಹಿಂದೆಯಿಂದ ಹೊಡೆದ್ರೆ ಚೆನ್ನಾಗಿರುತ್ತಲ್ಲ.
ಹ್ಮ್.
ಹಾಂ
ಇದ್ ಮಾತ್ರ ಮೊನ್ನೆ ರಾತ್ರಿ ಮಾಡಿ ನನ್ಗೊಂಚೂರು ಇಷ್ಟ ಆಗ್ಲಿಲ್ಲ ಕಣ. ಸುಮ್ನೆ ಅಗ್ಲ ಮಾಡ್ಕೊಂಡು ನೀನ್ ಮಲ್ಕೊಂಡಿದ್ದೆ, ಪಚ ಪಚ ಕೇಳ್ಕೊಂಡ್ ಲೀಕ್ ಮಾಡ್ಕೊಂಡು <laughs> ನನ್ಗೂ ಮೂಡ್ ಬರ್ಲಿಲ್ಲ ನಿನ್ಗೂ ಮೂಡ್ ಬರ್ಲಿಲ್ಲ, ನಾ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ಬಿಟ್ಟೆ.
ಹೌದಾ? ಹ್ಞೂ ಹೌದಾ?
ನೆಕ್ಸ್ಟ್ ಟೈಮ್ ಹಂಗೆ ಮಾಡೋಣ.
ನನಗೆ ನೆಕ್ಸ್ಟ್ ಟೈಮು ಬಗ್ಗಿಸ್ಕೊಂಡು ಬಾಲ್ಸ್ ಎಲ್ಲ ಹಿಡ್ಕೊಂಡು ಸೊಂಟ ಎತ್ತಿಕ್ಕೋ, ಚೆನ್ನಾಗಿ ನಿಧಾನಕ್ಕೆ ಒಳಗಡೆ ಹಾಕು,
ಹ್ಮ್, ಚೆನ್ನಾಗಿ ಕೇಯ್ತೀನಿ ಚಿನ್ನಿ, ಇನ್ಮೇಲೆ ಮಾತ್ರ ಬಿಡಲ್ಲ. ಚಾನ್ಸ್ ಒಂದ್ಸರಿ ಮಿಸ್ ಆಯ್ತು, ಇನ್ಮೇಲೆ ಮಾತ್ರ ಬಿಡಲ್ಲ.
ಒಳಗಡೆ ಒಳಗಡೆ ನುಗ್ಸು ಚೆನ್ನಾಗಿ ಅದನ್ನು, ತೆಗಿಲೇ ಬೇಡ ಚಿನ್ನಿ, ತೆಗಿಲೇ ಬೇಡ.
ಹ್ಮ್, ಚೆನ್ನಾಗಿ ನುಗ್ಗಿಸ್ತೀನಿ. ಹ್ಮ್,
ಆ ಒಳಗಡೆ ಹಾಕಿದ್ರೆ ಅದು ಬಾಳೆಹಣ್ಣು ಒಳಗಡೆನೇ ಇದ್ದರೆ ಏನೋ ಒಂಥರ ಸ್ವರ್ಗ.
ಒಳ್ಳೆ ಥ್ರಿಲ್ ಸಿಗುತ್ತಲ್ಲ.
ಹೆಂಗಿರುತ್ತೆ ಗೊತ್ತಾ ಚಿನ್ನಿ, ಬಿಡಬಾರ್ದು ನಿನ್ನ, ಹಂಗೆ ಮಾಡ್ತಾನೇ ಇರಬೇಕು ಅಂತ ತುಂಬ ಆಸೆ.
ಹ್ಮ್,
ಹ್ಞೂ ಮುಂದೆ ಒಂಥರ ಸುಖ ಸಿಗುತ್ತೆ, ಹಿಂದೆ ಒಂಥರನೇ ಸುಖ ಅಲ್ಲ?
ಅಲ್ಲ, ಮುಂದೆ ಮಾಡಿದ್ರೆ ತುಂಬಾ ಆಳಕ್ಕೆ ಹೋಗ್ಬಿಡುತ್ತಲ್ಲ, ಹಂಗಾಗಿ ಮಜಾನೇ ಸಿಗಲ್ಲ.
ಹ್ಞೂ ಸಿಗಲ್ಲ.
ಇಲ್ಲಿ ಹಿಂದಗಡೆಯಿಂದ ಮಾಡಿದ್ರೆ ಒಂದ್ ಚೂರು ಅರ್ಧಂಬರ್ಧ ಹೋಗುತ್ತಲ್ಲ, ಅವಾಗಲೇ ನೋಡಿ ತುಂಬಾ ಚೆನ್ನಾಗಿ ಸುಖ ಸಿಗುತ್ತೆ.
ಹ್ಞೂ ಹೌದು. ಅದು ಅದರಲ್ಲೂ ನಮಗೆ ಬಗ್ಗಿಸ್ಕೊಂಡು ಬಾಲ್ಸ್ ಹಿಡ್ಕೊಂಡು ಚೆನ್ನಾಗಿ ಸೊಂಟ ಹಿಡ್ಕೊಂಡು ಒಳ್ಳೆ ಕೊಡಬೇಕು, ಒಳ್ಳೆ ಎಲ್ಲ ಮೈಯೆಲ್ಲ ಸವರ್ಬೇಕು ನನಗೆ.
ಹ್ಮ್.
ಆಹಾ ತುಂಬ ಚೆನ್ನಾಗಿ.
ಏ ಅಷ್ಟೇನ್ ಗೊತ್ತಿಲ್ಲ ಕಣೋ, ನೀನೇ ಹೇಳ್ಕೊಡು ಸ್ವಲ್ಪ ಇನ್ಮೇಲೆ.
ಮುದ್ದು ಬಾಲ್ಸು ಚಿಕ್ಕದು, ಆ ಹೋಲ್ಸು ಚಿಕ್ಕದೇ, ಏನು ಮಾಡೋದು, ಚೆನ್ನಾಗಿರುತ್ತೆ.
ಹ್ಮ್. ಏನ್ ಮಾಡೋದು, ನಿನ್ ಗಂಡಂಗ್ ಸಿಕ್ಕಿರಂಗೆ ನನಗ್ ಸಿಕ್ಕಿದಿದ್ರೆ ಚೆನ್ನಾಗ್ ಅಗ್ಲ ಮಾಡಿ ಚೆನ್ನಾಗ್ ಬಾಲ್ಸ್ ದೊಡ್ಡದ್ ಮಾಡ್ತಿದ್ದೆ.
ನಾನೇನು ಮುಟ್ಟಲ್ಲ, ಅವನೇನು ರೊಮ್ಯಾನ್ಸ್ ಮಾಡಲ್ಲ, ಅವನೇನು ಕೇಯಲ್ಲ,
<laughs> ನನಗ್ ಗೊತ್ತಾಯ್ತು, ನಿನ್ನೆ ನೋಡ್ದಾಗ್ಲೇ ಗೊತ್ತಾಯ್ತು ಏನು ಮಾಡಲ್ಲ.
ಅವನೇನು ಮಾಡಲ್ಲ ಕಣೋ. ಅದು ಹಿಡ್ಕೊಂಡು ರೊಮ್ಯಾನ್ಸ್ ಮಾಡಬೇಕು, ಚೆನ್ನಾಗಿ ಕೇಯಬೇಕು ಅನ್ನೋದೇ ಇಲ್ಲ.
ಹ್ಮ್
ಹೆಂಗೆ ಮಾಡಿಬಿಟ್ಟು ಸುಮ್ಮನೆ ಮಲಗ್ಬಿಡೋದು ಅಷ್ಟೆ.
ಹ್ಮ್. <laughs> ಅವಾಗ ನಿಮ್ಗೆ ನೆನ್ಪಾಗಲ್ವಾ ನಾನು?
ಹ್ಞೂ ಹ್ಞೂ ತುಂಬ ತೃಪ್ತಿ ಚಿನ್ನಿ. ನೀನು ನೆನ್ಸ್ಕೊತೀನಿ, ಆ ಜಾಗದಲ್ಲಿ ನೀನಿದ್ದರೆ ಎಷ್ಟು ಚೆನ್ನಾಗಿ ಕೊಡ್ತೀಯೋ, ನೀನು ಎಷ್ಟು ತಪ್ಕೊಂತೀನೋ, ಕಚ್ಚುತ್ತೀನೋ, ಹಂಗೆ ಚೀಪ್ ಹಾಕ್ಬಿಡ್ತೀನಿ ಚಿನ್ನಿ.
ಹ್ಮ್ ಹ್ಮ್
ನಾನಂತೂ ಚೆನ್ನಾಗಿ ಕೇಳಿಸ್ಕೊತೀನಪ್ಪ ನೀನು ಕೇಳಿದ್ರೆ.
ಹ್ಮ್ ರಾತ್ರಿ ಇನ್ನೂ ಟ್ರೈಲರು ಕೈದಿದ್ದು.
ಹ್ಞೂ ನಿಂಗೆ ಹೆಂಗೆ ಬೇಕು ಹಂಗೆ ಕೊಡ್ತೀನಿ. ವೆರೈಟಿ ವೆರೈಟಿ ಥರ ಕೇಳ್ಬೇಕು ಕಣೋ.
<laughs>
ನಿಂತ್ಕೊಂಡು ಕೇಳಬೇಕು, ಕಾಲು ಅಗಲ್ಸ್ಕೊಂಡು ಕೇಳಬೇಕು, ಕಾಲು ಎತ್ತಿ ಕೇಳಬೇಕು, ಮಲ್ಕೊಂಡು ಕೇಳಬೇಕು, ಬಗ್ಗಿಸ್ಕೊಂಡು ಕೇಳಬೇಕು, ಆಯಿತಾ?
ಹ್ಮ್ ಹ್ಮ್ ಇಂಥವೆಲ್ಲ ಆಸೆ ಇರುತ್ತಲ್ಲ ನಿಂಗೆ.
ಸೊಂಟ ಹಿಡ್ಕೊಂಡು ಕೇಳಬೇಕು, ಸೊಂಟ ಹಿಡ್ಕೊಂಡು ಕೇಳಬೇಕು ಹಿಂದ್ಗಡೆಯಿಂದ, ಕಚ್ಕೋಬೇಕು, ಬಿಡಬಾರ್ದು ನನ್ನ.
ಹ್ಮ್ ಹ್ಮ್
ಹ್ಞೂ
ಆಯ್ತು ಚಿನ್ನಿ, ನೀನ್ ಹೆಂಗ್ ಹೇಳ್ತೀಯ ಹಂಗೆ ಕೇಳ್ತೀನಿ ಆಯ್ತಾ?
ಹಿಡ್ಕೊಂಡ್ರೇ, ಬಾಲ್ಸ್ ಹಿಡ್ಕೊಂಡ್ರೇ ನನಗೆ ಮೂಡ್ ಬಂದ್ಬಿಡುತ್ತೆ, ಬಿದೋಗ್ಬಿಡ್ತೀನಿ, ಬಿದ್ದೋಗ್ಬಿಡ್ತೀನಿ.
ಆಹಾ, ಅದನ್ನ ಹಿಡ್ಕೊಂಡ್ರೆ ಅಷ್ಟು ಮೂಡ್ ಬರುತ್ತೆ.
ನೀನು ಬಾ.
ಇನ್ನು ಏನಾದ್ರು ನಾನೇನಾದ್ರು ನಾಲ್ಗೆ ಇಟ್ಟು ಏನಾದ್ರು ಚೀಪಿದ್ರೆ ಹೆಂಗೆ?
ಅಯ್ಯೋ ನನಗೆ ಆ ನಾಲ್ಗೆನ ಹೋಲ್ಸ್ ಒಳಗಡೆ ಹಿಂಗೆ ಅಲ್ಲಾಡ್ಸಿದ್ರೆ ನಿನ್ನಂತೂ ಕಚ್ಚಿ ಬಿಡ್ತೀನಿ, ಕಚ್ಚಿ ಬಿಡ್ತೀನಿ.
ಹ್ಮ್ ಹ್ಮ್ ಮತ್ ಮೇಲ್ಗಡೆ ಬೀಜ ಇರುತ್ತಲ್ಲ, ಅದನ್ನ ಆಡ್ಸಿದ್ರೆ ನಾಲ್ಗೆಯಿಂದ
ಅಯ್ಯೋ ಇನ್ನೂ ಕಷ್ಟ ನನಗೆ.
ಇನ್ನೂ ಇಷ್ಟ ಆಗತ್ತಲ್ಲ.
ಹಾಂ, ಆ ತುದಿ ಇದೆಯಲ್ಲ, ಹೋಲ್ಸ್ ತುದಿ, ಆಹಾ,
ಹಂಗೆ ಹಂಗೆ ಮೈ ಜುಮ್ ಅಂದ್ಬಿಡುತ್ತೆ ಹಂಗೆ.
ನಾಲ್ಗೆಲಿ ಹಾಕ್ಬಿಟ್ರೆ ಬೇ ಬಾ ಆ ಬಾಳೆಹಣ್ಣಲ್ಲಿ ಮಾಡ್ತೀಯಲ್ಲ, ಅದಕ್ಕಿಂತ ಅದು ಸುಖ.
ಅಲ್ಲ ನಾಲ್ಗೆ ಇದ್ದಾ?
ಹಾಂ ಹ್ಞೂ ನಾಲ್ಗೆಯಿಂದ ನನಗೆ ಇಷ್ಟ ತುಂಬ ಅದು.
ಅಲ್ಲ, ಹೋಲ್ ಚೀಪಿದ್ರೆ ಚೆನ್ನಾಗ, ಮೇಲ್ಗಡೆ ಬೀಜ ಇರುತ್ತಲ್ಲ ಅದನ್ನ ಚೀಪಿದ್ರೆ ಚೆನ್ನಾಗಿರುತ್ತ? ಮೇಲೆ ಮೇಲೆ ಬೀಜ ಇರುತ್ತಲ್ಲ ಅದನ್ನ ಚೀಪಿದ್ರೆ ಚೆನ್ನಾಗಿರುತ್ತಲ್ಲ.
ಮೇಲೆ ಮೇಲೆ ಹಾಂ, ಅದು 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 ತುಟಿ ಥರ ಇದೆಯಲ್ಲ, ಅದು ಅದು.
ಹ್ಮ್ ನೋಡೋಣ ಚಿನ್ನಿ, ಇನ್ಮೇಲೆ ಫ್ರೀ ಮಾಡ್ಕೊಂಡ್ ಬಾರ ನೀನು. ರಾತ್ರಿ ಎಲ್ಲ ಸುಮ್ನೆ ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಒಂದೇ ಜಪ ಹಿಡಿಬೇಡ.
ಹ್ಞೂ ಆಯಿತು, ಬರ್ತೀನಿ.
ಬಂದ್ರೆ ನೈಟ್ ಪೂರ್ತಿ ಇದ್ರೆ ಚೆನ್ನಾಗಿ ನೀನ್ ಹೇಳ್ದಂಗೆ ಕೇಳ್ಬೋದು ನಾನು.
ಈಗಲೇ ತಪ್ಪು ಎಷ್ಟು ಹಂಗಿಸ್ತಿದೆ ಕಣೋ, ಹೇಗೆ ಬೇಕು ಅನಿಸ್ತಿದೆ ಚಿನ್ನಿ.
ಹ್ಮ್ ಬರ್ಲಾ ಇವಾಗ?
ಬಾ,
ಬರ್ಲಾ ಇವಾಗ?
ಬಾಗಿಲು ತೆಗ್ದಿದ್ದೀನಿ, ಬಾರೋ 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 ಚಿನ್ನಿ, ಬಾರೋ.